ಎಲ್ಲ ಮುಖಂಡರು, ನಮ್ಮ ಜೆ ಡಿ ಎಸ್ ಕಾರ್ಯಕರ್ತರು ಎಲ್ಲ ಸಮ್ಮುಖದಲ್ಲಿ ಇವತ್ತು ಏನು ತಹಸೀಲ್ದಾರ್ ಆಫೀಸ್ನ ಮುತ್ತಿಗೆ ಹಾಕಿದ್ದೀವಿ. ಕಾರಣ ಏನು, A D G P Chandrashekhar ಅನ್ಬಾರ್ದು ನಾವು, ಯಾಕಂದ್ರೆ ಇವನ ಒಬ್ಬ ದೊಡ್ಡ ಭ್ರಷ್ಟ ಅಧಿಕಾರಿ, ಭ್ರಷ್ಟ ಹಂದಿ. ಈ ಹಂದಿ ವಿಚಾರ ಮಾತಾಡದೆ ನಮಗೆ ನಾಚಿಕೆ ಆಗುತ್ತೆ ಈ ವಿಚಾರದಾಗ. ಯಾಕಂದ್ರೆ ನಮ್ಮ ಕುಮಾರಣ್ಣಗೆ ಹಂದಿ ಅಂತನಂದ್ರೆ ಈ ಮನುಷ್ಯ ಇವನು ದೊಡ್ಡ ಕೊಳಚೆ ಹಂದಿ ಇವನು. ಈ ಮನುಷ್ಯ ನಮ್ಮ ಕರ್ನಾಟಕದಲ್ಲಿ ಇರಬಾರ್ದು. ಯಾಕಂದ್ರೆ ಇಂಥ ಮುಖ್ಯಮಂತ್ರಿ ಬಗ್ಗೆ ಮಾತಾಡಿದಾನಂದ್ರೆ ಈ ವ್ಯಕ್ತಿ ನಮ್ಮ ರಾಜ್ಯ ಬಿಟ್ಟು ತೊಲಗಬೇಕು. ಈ ವ್ಯಕ್ತಿ ಯಾವುದೇ ಕಾರಣಕ್ಕೆ ಇಲ್ಲಿ ಇರಬಾರ್ದು. ಈ ವ್ಯಕ್ತಿ ಫಸ್ಟ್ ತೊಲಗಲಿ. ನಮ್ಮ ಉದ್ದೇಶ ಒಂದೇ, ಯಾವುದೇ ಸರ್ಕಾರ ಇರಲಿ, ಒಬ್ಬ ಮಾಜಿ ಮುಖ್ಯಮಂತ್ರಿ ಬಗ್ಗೆ ಮಾತಾಡ್ತಾರಂದ್ರೆ ಈ ವ್ಯಕ್ತಿಗೆ ಯಾವ ತರ ಈ ಪವರ್ ಕೊಟ್ಟಿರ್ಬೋದು ಈ ಸರ್ಕಾರ. ಈ ಸರ್ಕಾರ ಮುಂದಿನ ದಿನಗಳಲ್ಲಿ ನೆಲ ಕಚ್ಚೇ ಕಸ್ತದ, ಅವ್ರೇನು ಎರಡು ಮಾತಿಲ್ಲ. ಇವತ್ತು ಇವ್ರಿಗೆ ದಮ್ಮಿದ್ರೆ, ಇವತ್ತು ಇವ್ರಿಗೆ ಕೆಪಾಸಿಟಿ ಇದ್ರೆ ರಾಜೀನಾಮೆ ಕೊಟ್ಟು ಸರ್ಕಾರ ವಜಾಗೊಳಿಸಿ ಬರ್ಲಿ ಇವತ್ತು ಬೀದಿಗೆ. ನಾವು ತೋರಿಸ್ತೀವಿ ತಾಕತ್ತು ಏನಂತ. ಸ್ವಾಮಿ, ಇವನು ಯಾರೋ ನಾಯಿನ ಇಟ್ಕೊಂಡಿಯಲ್ಲ ಹಂದಿನ, ಈ ಹಂದಿನ ಫಸ್ಟ್ ಓಡಿಸು, ನಿನಗೆ ಮಾನ ಮರ್ಯಾದೆ ಇರ್ಬೇಕಂದ್ರೆ. ಯಾಕಂದ್ರೆ ನೀವು ಎರಡು ಬಾರಿ ಮೂರು ಬಾರಿ ಮುಖ್ಯಮಂತ್ರಿ ಆಗಿದ್ದೀರಿ ಸಿದ್ದರಾಮಯ್ಯನವರೇ, ನಿಮಗೆ ಯಾವುದೇ ಕಳಂಕ ಇದ್ದಿಲ್ಲ. ಇವತ್ತು ಕಳಂಕ ಹಚ್ಕೊಂಡಿರಿ ಇಂಥ ಹಂದಿಗಳನ್ನ ಇಟ್ಕೊಂಡು. ಈ ಹಂದಿನ ಫಸ್ಟ್ ಓಡಿಸಿ, ನಿಮ್ಮ ಕಳಂಕ ಏನ್ ಬಂದಿದೆ ಆ ಕಳಂಕ ತೊಳ್ಕೊಂಡು ಮತ್ತೂ ಮುಖ್ಯಮಂತ್ರಿ ಆಗಿ. ಯಾರು ಬೇಡ ಅಂದ್ರು ಮುಖ್ಯಮಂತ್ರಿ ಆಗಿ ಸ್ವಾಮಿ, ನಿಮ್ಮ ಕಳಂಕನ, ನಿಮ್ಮ ತಲೆ ಬ ತಲೆ ಬಂದಿರೋಂಥ ವಿಚಾರನ ತೊಳ್ಕೊಂಡ್ ಬಂದು ಮತ್ತೆ ಮುಖ್ಯಮಂತ್ರಿ ಆಗಿ ನಾವೆಲ್ಲ ಸಪೋರ್ಟ್ ಮಾಡ್ತೀವಿ, ಅದ್ರಾಗೇನು ಎರಡು ಮಾತಿಲ್ಲ ಸ್ವಾಮಿ. ಫಸ್ಟ್ ರಾಜೀನಾಮೆ ಕೊಟ್ಟು ನೀವು ಮತ್ತು ಮುಖ್ಯಮಂತ್ರಿಯಾಗಿ ನಿಮ್ಮ ಹಣೆ ಬರೆದಿದ್ದಂಗೆ ಆಗುತ್ತೆ, ಅದ್ರಾಗೇನು ಎರಡು ಮಾತಿಲ್ಲ. ಇಂಥ ಹಂದಿನ ಫಸ್ಟ್ ರಾಜೀನಾಮೆ ತೊಲಗಿಸಿ ಅಂತ ಈ ಎರಡು ಮಾತು.